ಬಿಬಿಎಂಪಿ ಅರಣ್ಯ ಘಟಕ ಅಂದ್ರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ 8 ವಲಯಗಳಲ್ಲೂ ಸಹ ಅರಣ್ಯ ಘಟಕ ಇದೆ. ಅದ್ರ ಮುಖ್ಯಸ್ಥ ಬಂದ್ಬಿಟ್ಟು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಅಂದ್ರೆ DCF BLG ಸ್ವಾಮಿ ಅವರು ಈ ಹಿಂದೆ ಏನು 2 ವರ್ಷಗಳಿಂದ ಅಲ್ಲಿ DCF ಆಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಅವರು ಸಂಪೂರ್ಣ ವಿಫಲರಾಗಿದ್ದಾರೆ. ಅವರು ಬರೀ ಹಣ ಕೊಟ್ಟವ್ರಿಗೆ ಮಾತ್ರ ಮರ ತೆರವುಗೊಳಿಸ್ತಾ ಇದ್ದಾರೆ. ಹಣ ಕೊಟ್ಟಿಲ್ಲ ಅಂದ್ರೆ ಅವ್ರು ಕೊಟ್ಟಂತ ಕಂಪ್ಲೇಂಟ್ಗಳನ್ನ ತಗೊಂಡು ಕಸದ ಬುಟ್ಟಿ ಹಾಕಿಸ್ತಿದ್ದಾರೆ. ಸುಮಾರು 6 ತಿಂಗಳ ಹಿಂದೆ ಗಿರಿನಗರದಲ್ಲಿ ಅಕ್ಷಯ್ ಅನ್ನೋ ಕುಟುಂಬ, ಅವರು ಕುಟುಂಬದವ್ರು ಬಂದು ಒಂದು ಲೆಟರ್ ಕೊಡ್ತಾರೆ, ನಮ್ಮ ಮನೆ ಹತ್ರ ಮರ ಒಣಗೋಗ್ಬಿಟ್ಟಿದೆ, ಇದು ತೆರವು ಮಾಡ್ಕೊಡಿ ಅಂತ ಅವ್ರು ಲೆಟರ್ ಕೊಟ್ರೆ ಅದನ್ನ ಕಸದ ಬಿಟ್ಟಿ ಕೂಡ 2 ಲಕ್ಷ ಡಿಮ್ಯಾಂಡ್ ಮಾಡ್ತಾರೆ. ಅವ್ರಿಗೆ ಎಷ್ಟು ಹೇಳಿ 2 ಲಕ್ಷ ಡಿಮ್ಯಾಂಡ್ ಮಾಡ್ತಾರೆ. 2 ಲಕ್ಷ ಅವ್ರ ಕೈಲಿ ಕೊಡಕ್ಕಾಗಲ್ಲ. ಅವಾಗ ಏನಾಯ್ತು, ಮಳೆ ಬಂತು, ಆ ಒಣಗಿರೋ ಮರ ಅವ್ರ ಮೇಲೆ ಬೀಳ್ತು, ಒಂದ್ ವಾರ ಹಾಸ್ಪಿಟಲ್ ಇದ್ದು ಅಕ್ಷಯ್ ತೀರೋಗ್ಬಿಟ್ಟ. ತೀರಾದ್ಮೇಲೆ ಸರ್ಕಾರದಿಂದ ಪರಿಹಾರ ಅಂತ ಏನು ಕೊಟ್ಟಿಲ್ಲ. ಆ ಅಕ್ಷಯ್ ಕುಟುಂಬಕ್ಕೆ ಕೇಳಕ್ ಹೋದ್ರೆ ಅವ್ರ ತಂದೆ ಇಲ್ಲ, ತಾಯಿ ಇಲ್ಲ, ಯಾರಿಲ್ಲ, ಯಾರು ಕೊಡೋಣ ಅಂತ ಹೇಳ್ತಾ ಇದಾರೆ. ಇದೇ ರೀತಿ ಇದೇ ತರ ಸುಮಾರು 1.5ರಿಂದ 2 ವರ್ಷಗಳ ಕಾಲದಲ್ಲಿ 8 ವಲಯಗಳಲ್ಲೂ 10ಕ್ಕೂ ಹೆಚ್ಚು ಜನ ಅಮಾಯಕರು ಸತ್ತಿದ್ದಾರೆ. ಇದಕ್ಕೆ ಯಾರು ಹೊಣೆ? ಮರಗಳ ವ್ಯವಸ್ಥಿತ ನಿರ್ವಹಣೆಯನ್ನು ಸರಿಯಾಗಿ ಮಾಡಿಸಿದ್ರೆ ಈ ರೀತಿಯ ಸಂಭವ ಜರುಗ್ತಾ ಇರ್ಲಿಲ್ಲ. ಅದಕ್ಕೆ ನಾವೇನ್ ಮಾಡ್ತಿದ್ವಿ ಅಂದ್ರೆ, ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ ವತಿಯಿಂದ ಯಾರು ಪ್ರಾಣ ಕಳ್ಕೊಂಡಿದ್ದಾರೆ ಅವ್ರಿಗೆ, ಅವ್ರ ಕುಟುಂಬಕ್ಕೆ 50 ಲಕ್ಷ ಪರಿಹಾರ ಕೂಡ ಘೋಷಣೆ ಮಾಡಬೇಕು. ಮತ್ತೆ ಅವ್ರ ಕುಟುಂಬದಲ್ಲಿ ಒಬ್ಬರಿಗೆ ಸರ್ಕಾರಿ ನೌಕರಿಯನ್ನ ಕೊಡ್ಬೇಕು. ಮತ್ತೆ ಈ BLG ಸ್ವಾಮಿ ಏನಿದ್ದಾರೆ ಕಳ್ಳ, ಆ ಕಳ್ಳನ್ನ ಬಂಧಿಸಿ ಜೈಲಿಗೆ ಕಳಿಸ್ಬೇಕು. ಅವನು ಇದು ಮಾತ್ರ ಅಲ್ಲ, ನಮ್ಮ ಮೆಟ್ರೋ ಯೋಜನೆ ನಡೀತಾ ಇದೆಯಲ್ಲ, ಅಲ್ಲಿ ಒಂದು ಕಾರ್ಯ ಇದೆ ಏನಂತಂದ್ರೆ, ಒಂದು ಮರ ತೆಗೆದ್ರೆ 150ರಿಂದ 200 ಗಿಡಗಳು ಹಾಕ್ಬೇಕು ಅಂತ ಅಂದ್ಬಿಟ್ಟು ಇವನು ನಾಮಕಾವಸ್ಥೆ ಗಿಡ ಮರ ಹಾಕಿದ್ರೆ 1,000 ಗಿಡ ಹಾಕಿದಂತ ಬಿಲ್ ಮಾಡ್ಕೊಂಡು ಕಳ್ ಬಿಲ್ ಮಾಡ್ಕೊಂಡಿದ್ದಾನೆ ಅಷ್ಟೇ ಹೊರತು, ರಾಮನ್ ಲೆಕ್ಕ ಕೃಷ್ಣನ್ ಲೆಕ್ಕ ಅಂತ ಅಂದ್ಬಿಟ್ಟು ಬಿಲ್ ಮಾಡ್ಕೊಂಡಿದ್ದಾನೆ ಅಷ್ಟೇ ಹೊರತು ಯಾವುದೇ ರೀತಿ ಇದಾಗಿಲ್ಲ. ಆ ಯೋಜನೆಯಲ್ಲಿ ಯಾರು ದೊಡ್ಡ ದೊಡ್ಡ ಉದ್ಯಮಿಗಳಿದ್ದಾರೆ ಅವ್ರ ಪರ ನಿಂತ್ಕೊಂಡು ಅವ್ರ ಹತ್ರ ದುಡ್ಡು ವಸೂಲಿ ಮಾಡ್ಕೊಂಡು ಅವ್ರ ಹತ್ರ ಅವ್ರ ಜೊತೆ ಚೆನ್ನಾಗಿದ್ದು ಸಾಮಾನ್ಯ ಜನರನ್ನ ಕಡೆಗಣಿಸಿ ಸಾಮಾನ್ಯ ಜನರ ಮಾರಣ ಹೋಮ ನಡೆಸಿದ್ದಾನೆ. ಅದರಿಂದ ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ ಇವತ್ತು ಒತ್ತಾಯ, ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ, ಕರ್ನಾಟಕ ಸರ್ವೋದಯ ಪಕ್ಷ, ರೈತ ಸಂಘ ಮತ್ತೆ ಅರಣ್ಯ ಪರಿಸರ ವೇದಿಕೆ, ಸಮತಾ ಸೈನಿಕ ದಳ ಎಲ್ಲ ಸಂಘಟನೆಗಳು ಒಕ್ಕೂಡಿ ನಾವಿವತ್ತು ಹೋರಾಟ ನಡೆಸ್ತಾ ಇದೀವಿ. ಈ ಹೋರಾಟದ ಮುಖಾಂತರ ನಾವು ಎಚ್ಚರಿಕೆ ಕೊಡ್ತಾ ಇರೋ ಸರ್ಕಾರಕ್ಕೊಂದೇ, ಆ BLG ಸ್ವಾಮಿಯನ್ನ ಅಮಾನತ್ ಮಾಡ್ಬೇಕು, ಅಮಾನತ್ ಮಾಡಿ ಅವನ ಜೈಲಿಗೆ ಕಳಿಸ್ಬೇಕು. ಯಾರು ಸಂತ್ರಸ್ತಿದ್ದಾರೆ ಅವ್ರ ಕುಟುಂಬಕ್ಕೆ ಪರಿಹಾರ ಕೊಡ್ಬೇಕು, ಒಂದ್ ಸರ್ಕಾರಿ ನೌಕರಿ ಕೊಡ್ಬೇಕು ಅಂತ
ಕ್ರಮ ಕೈಗೊಂಡು ಯಾರು ತಪ್ಪಿಸ್ತಾ ಇದ್ದಾರೆ, ಯಾರು ಸರಿಯಾದ ಕೆಲಸ ಮಾಡ್ತಾ ಇಲ್ಲ, ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ನಾವು ರೈತ ಸಂಘ ಸರ್ವೋದಯ ಪಕ್ಷದಿಂದ ಹೇಳ್ತಾ ಇದ್ದೀವಿ.
ನಮಸ್ಕಾರ. ಈಗ ಸರ್ಕಾರಿ ಕೆಲಸ ಸರ್ಕಾರಿ ಅಧಿಕಾರಿಯಾಗಿರ್ತಕ್ಕಂಥ ಸಾರ್ವಜನಿಕರ ಜವಾಬ್ದಾರಿಯನ್ನ ಮರ್ತಿದ್ರೆ, ಈ ನಾಗರಿಕರ ರಕ್ಷಿಸತಕ್ಕಂಥ ಕರ್ತವ್ಯ ಜವಾಬ್ದಾರಿ ಸರ್ಕಾರ ಅಧಿಕಾರಿದು. ಅದನ್ನ ಮರೆತುಬಿಟ್ಟು ನಿರ್ಲಕ್ಷ್ಯದಿಂದ ಈ ಒಂದು ಅಧಿಕಾರಿ ವರ್ತಿಸ್ತಾ ಇರೋದ್ರಿಂದ ಅವ್ರು ಕೂಡಲೇ ಅಮಾನತಾಗಬೇಕು. ಏನು ಇವರು ಒತ್ತಾಯ ಮಾಡ್ತಾ ಇದ್ದಾರೆ ರಾಷ್ಟ್ರೀಯ ಅಧ್ಯಕ್ಷರು, ಅವ್ರು ಜೈಲಿಗೆ ಕಳಿಸ್ಬೇಕು. ಮತ್ತೆ ಆಗಿರ್ತಕ್ಕಂಥ ಅನ್ಯಾಯ ಆಗಿರ್ತಕ್ಕಂಥ ಅಕ್ಷಯ್ ಕುಮಾರ್ ಅವರ ಕುಟುಂಬಕ್ಕೆ 50 ಲಕ್ಷ ಕೊಡ್ಲೇಬೇಕು. ಈ ಸರ್ಕಾರ ಈ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಸೇರಿ ದೊಡ್ಡ ಬೃಹತ್ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ. ಮತ್ತೆ ಬೆಂಗಳೂರನ್ನ ರಕ್ಷಿಸಬೇಕು, ಮತ್ತೆ ಮರಗಳನ್ನ ರಕ್ಷಿಸಬೇಕು. CCF ಅಂತ ಇದ್ದಾರೆ, ಕಾಜಲ್ ಅಂತ ಇದ್ದಾರೆ. ನನ್ನ ಮನೆ, ನನ್ನ ಸಾಹಿತಿ ಇದ್ದಾರೆ ಡಾಕ್ಟರ್ ಸತ್ಯಮೂರ್ತಿ ಅಂತ. ನನ್ನ ಮನೆ ಉಳಿಸಿದೆ, 2 ಲಕ್ಷ ರೂಪಾಯಿ ಮನೆ ಮತ್ತೆ ಗೇಟ್ ಎಲ್ಲ ಉಳಿಸಿದೆ. ಮತ್ತೆ ನಾನು ಮನವಿ ಎಲ್ಲ ಕೊಟ್ಟಿದ್ದೀನಿ. ಎಲ್ಲ ಪತ್ರಿಕೆಗಳಲ್ಲಿ, TV9 ಇಂದ ಹಿಡಿದು ಎಲ್ಲ ಪತ್ರಿಕೆಗಳಲ್ಲಿ ಆಲ್ರೆಡಿ ಬಂದಿದೆ. ಆದ್ರೂ ಯಾವುದೇ ಕ್ರಮ ತಗೋ, ನೆಗ್ಲಿಜೆನ್ಸಿ, ಏನ್ ಮಾಡ್ಕೋತಾರೆ ಮಾಡ್ಕೊಳ್ಳಿ ಅಂತ. ನಿನ್ನೆನೂ ಅವ್ರಿಗೆ ಪಾಂಪ್ಲೆಟ್ ಕಳಿಸಿದೀನಿ. ಆದ್ರೂ ನಮ್ಗೆ ಒಂದು ಫೋನ್ ಮಾಡೋದು ಏನು, ನಮ್ಗೆ ಬಂದು ಸಮಸ್ಯೆ ಬಗೆಹರಿಸಲ್ಲ. ಹಾಗಾಗಿ ಅವರು ಮಂದ ಚರ್ಮ ಅನಿಸ್ತದೆ. ಬೇಜವಾಬ್ದಾರಿ ಅಂದ್ರೆ ಬೇಜವಾಬ್ದಾರಿ. ನಮ್ದೇನು, ಯಾರನ್ನ ಹೋಗ್ಲಿ ಯಾರನ್ನ ಹೋಗ್ಲಿ, ನಮ್ಗೇನಾಗ್ಬೇಕು ಅನ್ನೋ ತರ ಬೇಜವಾಬ್ದಾರಿಯಿಂದ ವರ್ತಿಸ್ತಾ ಇದ್ರೆ ಅವರು ಸಹ ಅಮಾನತ್ ಮಾಡಬೇಕು. ಹಾಗೆ ಈಗ ಕೂಡಲೇ ಅವರು ಎಚ್ಚೆತ್ತು ಕ್ರಮ ಕೈಗೊಂಡು ನಮ್ಗೆ ನ್ಯಾಯ ಒದಗಿಸ್ಲಿಲ್ಲ ಅಂದ್ರೆ ಅವರು ಸಹ ಅಮಾನತ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ.
ಇವಾಗ ಸೆಷನ್ ಸ್ಟಾರ್ಟ್ ಆಗುತ್ತೆ. ಸೆಷನ್ ಸ್ಟಾರ್ಟ್ ಆಗೋದಕ್ಕೆ ಮೊದಲೇ ನಮ್ದು ಹೋರಾಟ ಕಂಟಿನ್ಯೂ ಮಾಡ್ತೀವಿ ಸರ್. ಈತ BGL ಸ್ವಾಮಿ ಇದನಲ್ಲ, ಅವ್ರ ಹೆಂಡತಿ ಬಂದ್ಬಿಟ್ಟು ಅವರು ಕೂಡ DCF ಆಗಿದ್ದಾರೆ. ಇಲ್ಲಿ ಬೆಂಗಳೂರು ಸ್ಕ್ವಾಡ್ ಇದ್ರಲ್ಲ, ಆಯಮ್ಮ ಡಬ್ಬ ಕಟ್ಕೊಂಡು ಸರ್ಕಾರದ ಇವ್ರ ಹತ್ರ ಎಲ್ಲ ಜನ ಸಾರ್ವಜನಿಕರ ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ. ಗೌರಿಬಿದ್ನೂರು, ಗುಡಿಬಂಡೆ, ಅತ್ತಿಬೆಲೆ, ದೊಡ್ಡಬಳ್ಳಾಪುರ, ಆನೇಕಲ್ಲು, ಸಾತ್ನೂರಿಂದ ಹಿಡಿದು ಮೈಸೂರು ರೋಡು, ಮಂಗಳೂರು ರೋಡು, ಹಿಂಗೆ ಬೆಂಗಳೂರಿಂದ 9, 8 ದಿಕ್ಕಿನಲ್ಲೂ ಕೂಡ ಬೆಂಗಳೂರು ಎಲ್ಲಾ ಕಡೆ ವಸೂಲಿ ಮಾಡ್ತಾ ಇದ್ದಾರೆ. ಆಯಮ್ಮನ ವಿರುದ್ಧ ಈ ಜೊತೆಗೆ ನೆಕ್ಸ್ಟ್ ಸೆಷನ್ ಸ್ಟಾರ್ಟ್ ಆಗೋದ್ರೊಳಗಡೆ ಇನ್ನೊಂದ್ಸತಿ ಕಂಟಿನ್ಯೂ ಮಾಡ್ತೀವಿ ಅಂತ ಕೇಳ್ಕೊಂತೀವಿ ಸರ್.